ಸಹಕರಿಸಬೇಕು. ಇಲ್ಲಿ ಲಕ್ಷ್ಮೀಶ್ವರ ಅಲ್ಲಿ ಪೂಜೆ ಮಾಡಿಸಿದ್ರ ನಿಮ್ಮ ಸ್ಕೂಲಿನ ಮುಂದೆ ಇದೆಯಲ್ಲ, ಅಲ್ಲೊಂದು ರಂಗ ಇದೆ, ಬಂಡೆ ರಂಗ, ಗದ್ದೆ ರಂಗ. ಇನ್ನೊಂದು ಶ್ರೀರಂಗಪಟ್ಟಣದಲ್ಲಿದ್ದಂಥ ಪಂಚಲೋಹದ ಶ್ರೀಚಕ್ರ ತುಮಕೂರು ಜಿಲ್ಲೆ ಹೆಬ್ಬೂರಿನಲ್ಲಿ ಪೂಜೆ ಆಗ್ತಾ ಇದೆ. ಅದು ಒಂದು ವಿಶೇಷವಾಗಿರೋದು, ಊರು ಇಲ್ಲೇ ಇರೋದು ಅದು. ಈಗ ಅದು ಬೇರೆ ಕಡೆ ಆಗ್ತಾ ಇದೆ. ಹರಿಹರ ಸಂಗಮ ಕ್ಷೇತ್ರ, ನಿಮಿಷಾಂಬೆ, ಗೋಸಾಯಿಘಾಟ್ ಎಲ್ಲ, ಹಾಗೆ ಗೌತಮ ಕ್ಷೇತ್ರ, ಗೌತಮ.
ಮೊದಲು ಈ ದೇವಾಲಯದ ಮತ್ತು ಅಗ್ರಹಾರದ ಅಂದ್ರೆ ಚತುರ್ವೇದ ಮಂಡಲದ ಮಂಗಲದ ದಾಖಲೆ ನಮಗೆ ದೊರೆಯುತ್ತದೆ. ಇದರ ಆಧಾರದ ಮೇಲೆ ಹೊಯ್ಸಳರಿಗೆ ಪೂರ್ವದಲ್ಲಿ ಅಂದ್ರೆ ಬಲ್ಲಾಳನಿಗೆ ಪೂರ್ವದಲ್ಲಿ ಇಲ್ಲಿ ಈ ಅಗ್ರಹಾರ ಇತ್ತು ಅಂತ ಬರೆದು ಹೊಯ್ಸಳ ವಿಷ್ಣುವರ್ಧನ ಕಾಲಘಟ್ಟದಲ್ಲಿ ಅಂದ್ರೆ 1113ರಲ್ಲಿ ರಾಮಾನುಜಾಚಾರ್ಯರಿಗೆ ಅಷ್ಟ ಗ್ರಾಮಗಳನ್ನು ಕೊಟ್ಟಂತಹ ಕಾಲಘಟ್ಟದಲ್ಲಿ ಈ ಒಂದು ಪ್ರದೇಶ.
ಎಲ್ಲರೂ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ.
बोलो श्री रामचंद्र प्रभु की, अयोध्या अधिपति रामचंद्र प्रभु की, लक्ष्मण भैया की, सीता माता की, वीर हनुमान की, ಮೂಡಲ ಬಾಗಿಲು ಹನುಮಂತ ಕಿ, ಕಾವೇರಿ ಮಾತಾ ಕಿ, ಗಂಗಾ ಮಾತಾ ಕಿ.
ಇಂದು ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಉತ್ತರಾಯಣ ಪುಣ್ಯಕಾಲ. ಉತ್ತರಾಯಣ ಪುಣ್ಯಕಾಲ ಅಂತ ಹೇಳಿದ್ರೆ ದೇವತೆಗಳಿಗೆ ಉತ್ತರಾಯಣ, ದಕ್ಷಿಣಾಯಣ. ಉತ್ತರಾಯಣ ಬಂದು ಹಗಲು, ದಕ್ಷಿಣಾಯಣ ಬಂದು ರಾತ್ರಿ. ಇವತ್ತಿಂದ ಉತ್ತರಾಯಣ ಪುಣ್ಯಕಾಲ. ನಮ್ಮಲ್ಲಿ ವೈಕುಂಠ ಏಕಾದಶಿ ದಿವಸ ಸ್ವರ್ಗದ ಬಾಗಿಲು ತೆಗೆಯಲ್ಲ. ಉತ್ತರಾಯಣ ಪುಣ್ಯಕಾಲ ಅಂದರೆ ಸಂಕ್ರಾಂತಿ ದಿವಸ ಸಾಯಂಕಾಲ 6 ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಸ್ವರ್ಗದ ಬಾಗಿಲು ತೆಗೆಯೋದು. ಇವತ್ತು ಬೆಳಗಿಂದ ವಿಶೇಷ ಪೂಜೆ, ಸ್ವಾಮಿಗೆ ಸ್ನಪನ ಮೂರ್ತಿಗೆ ಅಭಿಷೇಕ, ಆರಾಧನೆ ಹಾಗೂ ಮೂಲ ದೇವರಿಗೆ ರಂಗನಾಥ ಸ್ವಾಮಿಯವರಿಗೆ ಬೆಣ್ಣೆ ಅಲಂಕಾರ ಆಗಿದೆ. ಹಾಗೂ ಹೋಮ ಆಯಿತು. ಹೋಮ ಆದಮೇಲೆ ಬಲಿ ಪ್ರದಾನ, ಶಾತಮರ ಎಲ್ಲ ಆಗಿದೆ. ಈಗ ನೆಕ್ಸ್ಟ್ ಸಾಯಂಕಾಲ 4 ಗಂಟೆಗೆ ಪೂಜೆ ಆಗಿ ಹೋಮ ಆಗಿ, ಹೋಮ ಆದ ನಂತರ 5:30ಕ್ಕೆ ಸ್ವರ್ಗದ ಬಾಗಿಲಿಗೆ ಪೂಜೆ ಸಲ್ಲಿಸಿ ಓಪನ್ ಆಗುತ್ತೆ.
ಏನೇನು ವಿಷಯಗಳು ವಿಶೇಷ ಲಕ್ಷ ದೀಪೋತ್ಸವ ಇದೆ ಇವತ್ತು?
ಇವತ್ತು ಲಕ್ಷ ದೀಪೋತ್ಸವ ಹೆಚ್ಚು ಕಮ್ಮಿ ಒಂದು 35 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಟ್ ಇದು ಅನಾದಿ ಕಾಲದಿಂದ ಸ್ವರ್ಗದ ಬಾಗಿಲು ತೆಗೆಯೋದು ನಡ್ಕೊಂಡ್ ಬರ್ತಾ ಇದೆ.
ನಿಮ್ಮ ಹೆಸರು?
ವಿಜಯ ಸಾರಥಿ ಅಂತ ಪ್ರಧಾನ ಅರ್ಚಕರು, ರಂಗನಾಥ ಸ್ವಾಮಿ.
ಮೊದಲು ಈ ದೇವಾಲಯದ ಮತ್ತು ಅಗ್ರಹಾರದ ಅಂದ್ರೆ ಚತುರ್ವೇದ ಮಂಡಲದ ಮಂಗಲದ ದಾಖಲೆ ನಮಗೆ ದೊರೆಯುತ್ತದೆ. ಇದರ ಆಧಾರದ ಮೇಲೆ ಹೊಯ್ಸಳರಿಗೆ ಪೂರ್ವದಲ್ಲಿ ಅಂದ್ರೆ ಬಲ್ಲಾಳನಿಗೆ ಪೂರ್ವದಲ್ಲಿ ಇಲ್ಲಿ ಈ ಅಗ್ರಹಾರ ಇತ್ತು ಅಂತ ಬರೆದು ಹೊಯ್ಸಳ ವಿಷ್ಣುವರ್ಧನ ಕಾಲಘಟ್ಟದಲ್ಲಿ ಅಂದ್ರೆ 1113ರಲ್ಲಿ ರಾಮಾನುಜಾಚಾರ್ಯರಿಗೆ ಅಷ್ಟ ಗ್ರಾಮಗಳನ್ನು ಕೊಟ್ಟಂತಹ ಕಾಲಘಟ್ಟದಲ್ಲಿ ಈ ಒಂದು ಪ್ರದೇಶ ಶಾಸನಗಳು ಲಭ್ಯ ಇಲ್ಲ. ಆದರೂ ಕೂಡ ಕೊಂಗು ರಾಜ ದೇಶಗಳು ಅಥವಾ ಕೊಂಗು ದೇಶ ರಾಜಗಳನ್ನುವಂತಹ ಆ ಕೃತಿಯಲ್ಲಿ ಗಂಗರ ಇತಿಹಾಸವನ್ನ ರಚಿಸ್ತಾ 887ರಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಯಿತು.
ಹರಿ ಓಂ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಂದು ಸೂರ್ಯನು ತನ್ನ ಪಥವನ್ನ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬದಲಾಯಿಸುವುದರಿಂದ ಶ್ರೀರಂಗಪಟ್ಟಣದಲ್ಲಿ ವಿಶೇಷವಾಗಿ ಮೂರು ಕಾರ್ಯಕ್ರಮಗಳು ನಡೆಯುತ್ತೆ. ಒಂದು, ಆದಿರಂಗನಿಗೆ 100 ಕೆಜಿಗಿಂತ ಜಾಸ್ತಿ ಬಳಸಿ ನವನೀತ ಅಲಂಕಾರ ಅಂದರೆ ಬೆಣ್ಣೆ ಅಲಂಕಾರವನ್ನು ಮಾಡಲಾಗಿದೆ. ಮತ್ತು ಪ್ರದೋಷ ಕಾಲದಲ್ಲಿ ಭಗವಂತನು ಸ್ವರ್ಗದ ಬಾಗಿಲು ತೆಗೆದು ಅಲ್ಲಿಂದ ಹೊರಗಡೆ ಬಂದು ಮಹಾಮಂಟಪದಲ್ಲಿ ಭಗವಂತ ವಿರಾಜಮಾನರಾಗಿರ್ತಾರೆ. ಭಗವಂತನಿಗೆ ವಿಶೇಷವಾದಂತಹ ವಜ್ರಾಂಗಿ ಸೇವೆಯನ್ನು ಮಾಡಲಾಗಿದೆ. ಅದಕ್ಕಿಂತ ವಿಶೇಷವಾಗಿ ನಡೆಯುವಂಥದ್ದು ಏನು ಅಂದ್ರೆ, ದೇವಸ್ಥಾನದ ಮುಂಭಾಗದಲ್ಲಿ ಸುಮಾರು 250 ಮೀಟರ್ಗಳಲ್ಲಿ ಎರಡು ಸರ್ಕಲ್ಗಳಲ್ಲಿ 1 ಲಕ್ಷ ದೀಪಗಳನ್ನು ನಾವು ಪ್ರಜ್ವಲನೆ ಮಾಡ್ತಾ ಇದ್ದೇವೆ. ಅಷ್ಟೂ ದೀಪಗಳು ಭಗವಂತನಿಗೆ ಸಮರ್ಪಣೆ ಆಗ್ತದೆ. ಯಾಕೆಂದ್ರೆ ಇವತ್ತಿನ ದೇವತೆಗಳಿಗೆ ಹಗಲು ಆರಂಭ ಆಗುತ್ತೆ. ಆ ಬೆಳಕು ಆ ಭಗವಂತನಿಗೆ ತಲುಪಿ ನಮ್ಮೆಲ್ಲರನ್ನ ಹಾರೈಸ್ಲಿ, ಲೋಕಲ್ಯಾಣಾರ್ಥವಾಗ್ಲಿ ಅಂತೇಳಿ 35ನೇ ವರ್ಷದ ವಿಶೇಷವಾದಂತಹ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆ ಜರುಗ್ತಾ ಇದೆ. ಸುತ್ತಮುತ್ತಲ ಊರಿನವರು, ಇಡೀ ಜಿಲ್ಲೆ ಅಕ್ಕಪಕ್ಕದ ಜಿಲ್ಲೆಗಳವರೆಲ್ಲ ಬಂದು ಈ ದೀಪೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅನೇಕ ಜನ ಕಾರ್ಯಕರ್ತರು ಹಗಲು ರಾತ್ರಿಯಿಂದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಮಕರ ಸಂಕ್ರಾಂತಿ ಲಕ್ಷ ದೀಪೋತ್ಸವ ಸಮಿತಿಯ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ, ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಭಗವಂತ ದರ್ಶನ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಲಕ್ಷ್ಮೀ ಶರ್ಮಾ, ಚಾಮುಂಡೇಶ್ವರಿ ದೇವಾಲಯ, ಶ್ರೀರಂಗಪಟ್ಟಣ.
ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಲಕ್ಷ ದೀಪೋತ್ಸವ ಕಳೆದ 35 ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬರುತ್ತಿದೆ. ಈ ಒಂದು ಕಾರ್ಯಕ್ರಮ ನಮ್ಮ ಇಡೀ ಜಿಲ್ಲೆಯ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ತಾಲೂಕಿನ ಎಲ್ಲ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ ಹಾಗೂ ಹಣ ಮತ್ತು ಎಣ್ಣೆ ಸಹಾಯ ಮಾಡಿ ಎಲ್ಲರ ಸಾರ್ವಜನಿಕರ ಕಾರ್ಯಕ್ರಮ ಆಗಿ ಇದು ಮಾರ್ಪಾಡಾಗಿದೆ. ಎಲ್ಲ ಒಂದು ಭಕ್ತ ಬಾಂಧವರು ಎಲ್ಲರೂ ಬರ್ತಾರೆ. ಇನ್ನು 30 ದಿವಸಗಳ ಕಾಲ ಸ್ವರ್ಗದ ಬಾಗಿಲು ತೆರೆಯುತ್ತದೆ ಹಾಗೂ ಬೆಣ್ಣೆ ಅಲಂಕಾರ ಒಂದು ಕಾರ್ಯಕ್ರಮವು ಇರುತ್ತದೆ. ಈ ಕಾರ್ಯಕ್ರಮದಿಂದ ಎಲ್ಲರೂ ಶ್ರೀ ರಂಗನ ಕೃಪೆಗೆ ಪಾತ್ರರಾಗಿದ್ದಾರೆ ಹಾಗೂ ಎಲ್ಲರೂ ಮುಂದಿನ ಸರ್ವೇ ಜನ ಸುಖಿನೋ ಭವಂತು ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಶುಭ ಹಾರೈಸಿ ಇಡೀ ದೇಶ ಸಮೃದ್ಧವಾಗಿರ್ಲಿ ಅಂತ ಅಂದ್ಬಿಟ್ಟು ನಮ್ಮೆಲ್ಲರ ಆಸೆ ಇದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಆ ಭಗವಂತನಲ್ಲಿ ಬೇಡ್ಕೊಳ್ಳೋದು, ವರ್ಷ ವರ್ಷ ಮಳೆ ಬೆಳೆ ಆಗಿ ನಾವೆಲ್ಲರೂ ಸುಖ ಸಂಪತ್ತಿನಿಂದ ಇರುವಾಗೆ ಆಶೀರ್ವಾದ ಮಾಡಿ ಅಂತ ಆ ಭಗವಂತನಲ್ಲೇ ಬೇಡ್ಕೋತೀವಿ ನಾವು.
ನಿಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಕುಮಾರ್ ಅಂತ.
34 ವರ್ಷದಿಂದ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೇನೆ. ತುಂಬಾ ಸುಂದರವಾದಂತಹ ಒಂದು ಕಾರ್ಯಕ್ರಮ. ರಂಗನಾಥ ದೇವರಿಗೆ ಬೆಣ್ಣೆ ಅಲಂಕಾರ, ಹಾಗೆ ಈ ಒಂದು ದೀಪೋತ್ಸವ ನೋಡಕ್ಕೆ ಜನ ಮಂಡ್ಯ ಜಿಲ್ಲೆಯ ಎಲ್ಲ ಜನರು ಬಂದು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇದ್ದಾರೆ. ಹಾಗೆ ಎಲ್ಲ ಸ್ವಯಂ ಸೇವಕರು ಸುಮಾರು ಒಂದು ವಾರದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಧನ ಸಹಾಯ ಇರ್ಬೋದು, ಎಣ್ಣೆ ಇರ್ಬೋದು, ಎಲ್ಲ ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ವರ್ಷ ನಡೀಲಿ, ಭಕ್ತರು ಈ ಕಾರ್ಯಕ್ರಮನ ಸಂತೋಷದಿಂದ ವೀಕ್ಷಿಸುವಂತಾಗ್ಲಿ ಅಂತ ನಾನು ರಂಗನಾಥ ದೇವರಲ್ಲಿ ಕೇಳಿಕೊಳ್ತೇನೆ. ಧನ್ಯವಾದಗಳು.
ನಿಮ್ಮ ಹೆಸರು?
ವಿದ್ಯಾ ಉಮೇಶ್, ಮಾಜಿ ಪುರಸಭಾ ಸದಸ್ಯ.
ಇದೇ ರೀತಿ ಪ್ರಜ್ವಲ್ಯಮಾನವಾಗಿರಲಿ ಅನ್ನೋ ಉದ್ದೇಶದಿಂದ 35ನೇ ವರ್ಷದ ಮಕರ ಸಂಕ್ರಾಂತಿ ಲಕ್ಷ ದೀಪೋತ್ಸವನ್ನ ನಮ್ಮ ಊರಿನ ಹಿರಿಯರು ನಡೆಸ್ಕೊಂಡ್ ಬಂದಿದ್ದಾರೆ. ಅದನ್ನು ನಾವು.